ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಲಖನೌ, ತಿರುವನಂತಪುರಂ, ತಿರುಚಿ, ಕ್ಯಾಲಿಕಟ್ ಹಾಗೂ ಅಮೃತಸರ್ ವಿಮಾನ ನಿಲ್ದಾಣಗಳಲ್ಲಿ ವಲಸೆ ಕುರಿತ FAST TRACK IMMGRATION TRUSTED PROGRAMME ಅನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮವು ಅಂತಾರಾಷ್ಟ್ರೀಯ ಸಂಚಾರವನ್ನು ವೇಗ ಮತ್ತು ಸುಗಮಗೊಳಿಸಲಿದ್ದು, ವಲಸೆ ಕುರಿತ ಅನುಮತಿ ಶೀಘ್ರ ಪಡೆಯುವಂತಾಗಲು ಅನುವು ಮಾಡಿಕೊಡಲಿದೆ. ಅಲ್ಲದೆ ಇತರೆ ದೇಶಗಳಿಂದ ಆಗಮಿಸುವ ಭಾರತೀಯ ಪ್ರಜೆಗಳು ಮತ್ತು ಭಾರತೀಯ ಸಾಗರೋತ್ತರ ನಾಗರಿಕರ ಪ್ರಯಾಣಿಕರಿಗೆ ಹೆಚ್ಚಿನ ಸೌಲಭ್ಯ ಒದಗಿಸಿಕೊಡಲಿದೆ. ಇ-ಗೇಟ್ಸ್ ಮೂಲಕ ಕಾರ್ಯನಿರ್ವಹಿಸುವ ಈ ಸೌಲಭ್ಯವು ವಲಸೆ ಅನುಮತಿ ಪ್ರಕ್ರಿಯೆಗಳಲ್ಲಿ ಮಾನವ ಭಾಗವಹಿಸುವಿಕೆಯನ್ನು ಕಡಿತಗೊಳಿಸಲಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅಮಿತ್ ಶಾ, ಈ ಕಾರ್ಯಕ್ರಮವು ವಿಶ್ವಾಸಾರ್ಹ ಪ್ರವಾಸಿಗ ಕಾರ್ಯಕ್ರಮವಾಗಿದೆ. ವಲಸೆ ಕುರಿತ ಪ್ರಕ್ರಿಯೆಗಳನ್ನು ಸರಳ ಮತ್ತು ಸುಗಮಗೊಳಿಸಲಿದೆ. ಅಲ್ಲದೆ ಅನುಕೂಲ ಮತ್ತು ರಾಷ್ಟ್ರೀಯ ಭದ್ರತೆಯನ್ನು ಉತ್ತೇಜಿಸಲಿದೆ. ದೇಶಾದ್ಯಂತ 13 ವಿಮಾನ ನಿಲ್ದಾಣಗಳಲ್ಲಿ ಈ ಸೌಲಭ್ಯ ಆರಂಭವಾಗಿದೆ ಎಂದರು. ಕಳೆದ 11 ವರ್ಷಗಳಲ್ಲಿ ಅಂತಾರಾಷ್ಟ್ರೀಯ ಪ್ರಯಾಣಿಕ ಸಂಚಾರದಲ್ಲಿ ಭಾರೀ ಏರಿಕೆಯಾಗಿದೆ. 2014ರಲ್ಲಿ ಭಾರತದಿಂದ ವಿದೇಶಕ್ಕೆ ತೆರಳುವ ಭಾರತೀಯರ ಸಂಖ್ಯೆ 3 ಕೋಟಿ 54 ಲಕ್ಷದಷ್ಟಿದ್ದು, ಇದೀಗ ಈ ಸಂಖ್ಯೆ 6 ಕೋಟಿ 12 ಲಕ್ಷಕ್ಕೇರಿದೆ. ಹಾಗೆಯೇ 2014ರಲ್ಲಿ ವಿದೇಶಗಳಿಂದ ಭಾರತಕ್ಕೆ ಆಗಮಿಸುವ ಪ್ರಯಾಣಿಕರ ಸಂಖ್ಯೆ 1 ಕೋಟಿ 53 ಲಕ್ಷದಷ್ಟಿದ್ದು, 2024ರಲ್ಲಿ ಈ ಸಂಖ್ಯೆ 2 ಕೋಟಿಗೇರಿದೆ ಎಂದು ಹೇಳಿದ್ದಾರೆ.